ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ
ಕಡಲ ದಾಟಿ ಬಂದ ಕುದುರೆ.
ಯಾರು ನೆನ್ಸ್ಕೊಂಡು ಹಾಡಿದ್ರಿ?
ಯಾರು ನೆನೆಸ್ಕೊಂಡಿಲ್ಲ ಸರ್.
ಯಾಕೆ ಸರ್?
ಈ ಹಾಡು ಇಷ್ಟ ಆಯ್ತು, ಯಾಕೆ ಅಂತ ಕೇಳಿದ್ರೆ ಗೊತ್ತಾಗಲ್ಲ ಸರ್.
ಇವರಲ್ಲಿರೋ ಆಸಕ್ತಿ ಹತ್ತು ಪರ್ಸೆಂಟ್ ನಿಮ್ಮೆಲ್ಲರಲ್ಲಿ ಇದ್ರು ಸಾಕು.
ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಫಸ್ಟ್ ಟೈಮ್ ಪಬ್ಲಿಕ್ಲಿ ನಂಗೆ I love you ಹೇಳ್ತೀರಿ, ಲವ್ you more.
ಮನೇಲಿ ಒಂದು ಹಾಡು ಹಾಡ್ತಾ ಇರ್ತೀನಿ. ಮಲಯಾಳಂ ಎನಿಕಿ ಅರಿಳಗಂದ ಕಾಂತ.
ಮಲಯಾಳಂ ಕಲ್ತ್ಕೋಬೇಕು ಅಂತೆಲ್ಲ ಬಹಳ ಆಸೆ ಇಟ್ಕೊಂಡಿದ್ದೆ. ಇದು ಹಾಡು ಕೇಳಿದ್ಮೇಲೆ ಬೇಡ ಅಂತ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ.
ಸರ್, ನಿಮಗಾಗಿ ಇಡೀ ಉತ್ತರ ಕರ್ನಾಟಕದ ಅಭಿಮಾನವನ್ನ ತಗೊಂಡ್ ಬಂದು ಹಾಡನ್ನ ಬರೆದಿದ್ದಾರೆ.
ಒಟ್ಟ ಹಾಕಿ ಮೆರಸ ತಾರ ಕಟೌಟ.
ಪ್ರತಿದಿನ ನನ್ನನ್ನ ಪ್ರೀತಿಸಿ ಇಲ್ಲಿಂದ ತಗೊಂಡೋಗಿ ಆಲ್ರೆಡಿ ಕಟ್ಔಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರಲ್ಲ, ಇದಕ್ಕಿನ್ನ ದೊಡ್ಡದ್ದು ಇನ್ನೊಂದು ಬರೋದಕ್ಕೆ ಸಾಧ್ಯ ಇಲ್ಲ.
ಒಂದು ಪ್ರೈಸ್ಲೆಸ್ ಗಿಫ್ಟ್ ನ ತಗೊಂಡ್ಬಂದಿದೀವಿ ಸರ್.
ಎಲ್ಲೇ ಹೋದ್ರು ಏನೇ ಬಂದ್ರೆ ಎದುರಿಸ್ಕೊಂಡು ನಿಲ್ಲಕ್ ಹೇಳ್ಕೊಟ್ಟಿದ್ದು ನನ್ನ ತಾಯಿ. I am gonna sing two lines for my mother.
ಮಲಗಿರುವ ಭೂಮಿಗೆ ಚಂದಿರನ ಲಾಲಿ
ಒಂದೇ ಮಾತಲ್ಲಿ ಹೇಳ್ಬೋದು ಮೇಡಮ್, ಹುಲಿ ಹೊಟ್ಟೆಲಿ ಹುಲಿನೇ ಮೇಡಮ್.
ಉಸಿರಾದ ಹೆಣ್ಣಿಗೆ ಉಸಿರಿಂದ ಈ ಪ್ರೇಮ ಕಣ್ಣೀರೇ ಲಾಲಿ.
ಅವಳು ನಿಮ್ ಜೊತೆ ಒಂದೇ ಒಂದ್ ಸ್ಟೆಪ್ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾಳೆ ಸರ್.
ಹಾ, ಬರ್ತೀನಿ ಬರ್ತೀನಿ.
ಆರಡಿ ಕಟೌಟು ಅರ್ಧ ಅಡಿ ಟಿಕೆಟ್ ಜೊತೆ ಅವ್ರ ಹೈಟಿಗೆ ಹೋಗ್ಬಿಟ್ಟಿದ್ದಾರೆ.
ಹೆಣ್ಮಕ್ಳಿಗೆ ಮಾತ್ರ ಗಂಡಸರು ನಿಮ್ ಪಕ್ಷ.
Surprise.
I didn't even guess. I love you, Sanu.
ಎದೆ ಉಪ್ಸಿ ಅವ್ಳು ನನ್ ಮಗಳು ಅಂತ ಹೆಮ್ಮೆ ಇವತ್ ನಮಗ್ ಕಾಣಿಸ್ತೆ ಸರ್.
ಎದೆ ಉಬ್ಬಂದಿದ್ದೇನಕ್ಕೆ ನಾನು ಅವಳು ತಂದೆ ಅಂತ. ಕಣ್ಣಿನ ರೆಪ್ಪೆ ಮುಚ್ಚಿ ನಿದ್ದೆಗೆ ಬೇಗ ಚರಿ ಮಲಗೆ ಮಲಗೆ ನನ್ನ ಮುದ್ದು.
ಸರ್, ರಮೇಶ ಹೂ ಮಾರುವಂತ ಹುಡುಗ.
ನನಗೆ ತಂದೆ ತಾಯಿ ಇದ್ದಿಲ್ಲ, ಚಿಕ್ಕ ವಯಸ್ಸಲ್ಲಿ ತಿರ್ಕೊಂಡ್ಬಿಟ್ರು. ಪ್ರತಿ ಕ್ಷಣ ತಾಯಿ ಬಗ್ಗೆ ಕೇಳಿದಾಗೆಲ್ಲ ಒಂಥರ ಸಂಕಟ ಸರ್ ನನಗೆ.
ಅದನ್ನೇ ನೆನೆಸ್ಕೊಂಡು ಕಣ್ಮುಚ್ಕೊಂಡು ಇದೇ ಹಾಡು ಹಾಡಿ. One of the most beautiful romantic song ಇವತ್ತವರೆಗೆ ಆಗೇ ಇಲ್ಲ. So I should thank Rajesh and Chitra ma'am. ತಾಯಿದು ಬಹಳ ಫೇವ್ರೆಟ್ ಹಾಡಮ್ಮ.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನನಗೆ ಅವ್ರ ಮೇಲಿರೋ ಭಕ್ತಿನೇ ಯಾರು.
ಸಂಗೀತದ ಕೊರಳು ಇವತ್ತು ಕೊಳಲಾಗಿ ಕೃಷ್ಣನ್ಗೋಸ್ಕರ ಹಾಡ್ದಂಗಿತ್ತು ಸರ್.